ಆಸ್ಟ್ರೇಲಿಯಾದಲ್ಲಿ ದಾಳಿ ಮಾಡಿದ್ದು ಮುಸ್ಲಿಮೇ, ದಾಳಿಕೋರನ ಕೈಯಿಂದ ಗನ್ನನ್ನ ಕಿತ್ಕೊಂಡಿದ್ದು ಒಬ್ಬ ಮುಸ್ಲಿಮೇ. ದಾಳಿಕೋರನ ತಾಯಿ ನನ್ನ ಮಗ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರಂತೆ. ಎಲ್ಲ ಮುಸ್ಲಿಮರು ಆಸ್ಟ್ರೇಲಿಯಾದಲ್ಲಿ ಗನ್ ಕಿತ್ಕೊಂಡ ವ್ಯಕ್ತಿ ಇದ್ದಾರಲ್ವಾ, ಅವರ ರೀತಿ ಯೋಚಿಸಿದ್ರೆ ಇದನ್ನೆಲ್ಲ ನಿಲ್ಲಿಸಬಹುದು. ಹನ್ನೆರಡು ವರ್ಷದ ಹಿಂದೆ ಒಬ್ಬ ಜರ್ನಲಿಸ್ಟ್ ಹೇಳಿದ ಮಾತುಗಳು ಈಗ ಸತ್ಯ ಆಗ್ತಾ ಇದೆ. ಒಬ್ಬ ಯೂಟ್ಯೂಬರ್ ಬ್ರಿಟನ್ನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತನ್ನ ವಿಡಿಯೋದ ಮೂಲಕ ತೋರಿಸಿ ಗಾಬರಿ ಪಟ್ಟಿದ್ದಾರೆ. ನಮಸ್ಕಾರ ವೀಕ್ಷಕರೇ. ಬ್ರಿಟನ್ನಲ್ಲಿ ಒಬ್ಬ ಯೂಟ್ಯೂಬರ್ ಅಲ್ಲಿ ತಲೆ ಎತ್ತಿರುವಂತಹ ಮಸೀದಿಗಳನ್ನ ನೋಡಿ ದಂಗಾಗಿದ್ದಾನೆ. ಕಳೆದ ಹನ್ನೆರಡು ವರ್ಷದ ಹಿಂದೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ನಡೆದಂತಹ ಒಂದು ವಿಶೇಷ ಲೆಕ್ಚರ್ನಲ್ಲಿ ಒಬ್ಬ ಜರ್ನಲಿಸ್ಟ್ ಇಸ್ಲಾಂ ರ್ಯಾಡಿಕಲಿಸಂನಿಂದ ಜಗತ್ತಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ನಿನ್ನೆ ನೋಡಿದ್ರೆ ಆಸ್ಟ್ರೇಲಿಯಾದಲ್ಲಿ ಯಹೂದಿಗಳ ಮೇಲೆ ಗುಂಡಿನ ದಾಳಿ ನಡೆದಿದೆ. ಸೊ ಈ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಥದ್ದೇ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾಗಿದ್ದಲ್ಲಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಆಸ್ಟ್ರೇಲಿಯಾದಲ್ಲಿ ನಿನ್ನೆ ನಡೆದಿರುವಂತಹ ಘಟನೆ ಇದೆಯಲ್ಲ, ಇದು ಗಾಬರಿ ಉಂಟು ಮಾಡುವಂತಹ ಘಟನೆನೇ. ಬಟ್ ಇದು ಆಶ್ಚರ್ಯ ಪಡುವಂತಹ ವಿಚಾರ ಏನಲ್ಲ, ಇದು ನಿರೀಕ್ಷಿತ ಘಟನೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬೇಕಾದರೂ ಆಗಬಹುದಾದಂತಹ ಘಟನೆ. ಆಸ್ಟ್ರೇಲಿಯಾದಲ್ಲಿ ನಡೆದಂತಹ ಘಟನೆಯಲ್ಲಿ ನಾವು ಗಮನಿಸಬಹುದಾದಂತಹ ಒಂದು ಸೂಕ್ಷ್ಮ ವಿಚಾರ ಏನಂದ್ರೆ, ಗನ್ ಹಿಡ್ಕೊಂಡು ಶೂಟ್ ಮಾಡ್ತಿದ್ದಂತಹ ವ್ಯಕ್ತಿ ಒಬ್ಬ ಮುಸ್ಲಿಂ. ಆ ವ್ಯಕ್ತಿಯನ್ನ ಬಡಿದು ಆತನ ಕೈಯಿಂದ ಗನ್ನನ್ನ ಕಿತ್ಕೊಂಡಂತಹ ಇನ್ನೊಬ್ಬ ವ್ಯಕ್ತಿ ಇದ್ದ ಅಲ್ಲ, ಆತನು ಮುಸ್ಲಿಂ. ಇಲ್ಲಿ ಮುಖ್ಯವಾದ ವಿಚಾರ ಏನಂದ್ರೆ, ಜಗತ್ತಿನಲ್ಲಿರುವಂತಹ ಎಲ್ಲಾ ಮುಸ್ಲಿಮರು ಈಗ ಗನ್ ಹಿಡ್ಕೊಂಡು ಶೂಟ್ ಮಾಡ್ತಾ ಇದ್ದಲ್ಲ, ಅವನ ರೀತಿ ಆಗದೇನೆ ಶೂಟ್ ಮಾಡ್ತಾ ಇದ್ದಂತಹ ವ್ಯಕ್ತಿಯ ಕೈಯಿಂದ ಗನ್ನನ್ನ ಕಿತ್ಕೊಂಡು ಆತನಿಗೆ ಹೊಡೆದ ಅಲ್ಲ, ಆ ಮುಸ್ಲಿಂ ರೀತಿ ಆದ್ರೆ ಇಡೀ ಜಗತ್ತು ಸೇಫ್ ಆಗೋದಕ್ಕೆ ಸಾಧ್ಯ. ಆದ್ರೆ ಈ ಶೂಟ್ ಮಾಡಿದ ವ್ಯಕ್ತಿಯ ತಾಯಿ ನನ್ನ ಮಗ ಈ ರೀತಿ ಎಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾರಂತೆ. ಇಂಥ ಮಾತುಗಳಿಂದಾನೇ ಈ ರೀತಿ ಶೂಟ್ ಔಟ್ ಮಾಡ್ತಾ ಇರುವಂತಹ ಮನಸ್ಥಿತಿಗಳು ಹುಟ್ಟುತ್ತಾ ಇರೋದು. ಆಸ್ಟ್ರೇಲಿಯಾದಲ್ಲಿ ನಡೆದಂತಹ ಈ ವಿಚಾರದ ಬಗ್ಗೆ ನಾನು ಈಗ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲೆರಡು ಉದಾಹರಣೆ ಇದೆ, ಅದನ್ನು ನಾನು ಹೇಳ್ತೀನಿ. ಹನ್ನೆರಡು ವರ್ಷದ ಹಿಂದೆ ಒಬ್ರು ಜರ್ನಲಿಸ್ಟ್ ಇದ್ರು. ಅವರ ಹೆಸರು ಡೇನಿಯಲ್ ಜಾನ್ಸನ್ ಅಂತ ಹೇಳಿ. ಅವರು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ನಡೆದಂತಹ ಒಂದು ವಿಶೇಷ ಲೆಕ್ಚರ್ನಲ್ಲಿ ಭಾಗವಹಿಸಿ ಈ ಇಸ್ಲಾಂ ರ್ಯಾಡಿಕಲಿಸಂನ ಬಗ್ಗೆ ಮಾತಾಡಿದ್ರು. ಈ ಜರ್ನಲಿಸ್ಟ್ ತನ್ನ ಭಾಷಣದಲ್ಲಿ ಏನ್ ಹೇಳಿದ್ರು ಅಂದ್ರೆ, ಇಸ್ಲಾಂ ರ್ಯಾಡಿಕಲಿಸಂ ಅನ್ನೋದು ಸಿರಿಯಾ, ಇರಾನ್, ಇರಾಕ್ನಂತಹ ಇಸ್ಲಾಂ ದೇಶಕ್ಕೆ ಮಾತ್ರ ಅಪಾಯಕಾರಿ ಅಲ್ಲ, ಅದು ಯುರೋಪ್ ದೇಶಗಳಿಗೂ ಬಹಳ ಅಪಾಯಕಾರಿ. ಬರೀ ಭೌಗೋಳಿಕವಾಗಿ ಮಾತ್ರ ಅಲ್ಲ ಇದು ಅಪಾಯಕಾರಿ, ಯುರೋಪಿಯನ್ ಸಂಸ್ಕೃತಿಗೂ ಇದು ಬಹಳ ದೊಡ್ಡ ಅಪಾಯಕಾರಿ, ಈವನ್ ಕ್ರಿಶ್ಚಿಯಾನಿಟಿಗೂ ಇದು ತಡೆಯೊಡ್ಡುತ್ತೆ ಅನ್ನುವಂತಹ ಮಾತುಗಳನ್ನಾಡಿದ್ರು. ಈ ರೀತಿ ಭಯೋತ್ಪಾದಕ ಘಟನೆಗಳಾದಾಗ ಕೆಲವೊಂದಿಷ್ಟು ಮುಸ್ಲಿಂ ಅಪಾಲಜಿಸ್ಟ್ಗಳಿದ್ದಾರೆ. ಅಂದ್ರೆ ಏನ್ ಬೇಕಾದ್ರೂ ಆಗ್ಲಿ ಅವರು ಮಾತ್ರ ಇಸ್ಲಾಂನ ಪರವಾಗಿ ಮಾತನಾಡೋದು ಅಂತ. ಅಂಥವ್ರು ಏನ್ ಮಾಡ್ತಾರೆ, ಇಂಥ ಭಯೋತ್ಪಾದಕ ಘಟನೆಗಳಾದಾಗ್ಲೂ ಕೂಡ ಯಾವುದು ತಪ್ಪು ಅದನ್ನ ಹೇಳಲ್ಲ, ಬದಲಾಗಿ ಈ ರೀತಿ ಆಗ್ಬಾರ್ದಿತ್ತು, ಇಂಥ ಘಟನೆ ನಡೆದಿದೆ, ಇದಕ್ಕೆ ನಮ್ಗೆ ತುಂಬಾ ಬೇಸರ ಆಗಿದೆ, ಮಡಿದವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬದವರಿಗೆ ದುಃಖವನ್ನ ಸಹಿಸಿಕೊಳ್ಳುವಂತಹ ಶಕ್ತಿ ಸಿಗ್ಲಿ ಅನ್ನುವಂತಹ ನಾಲ್ಕು ಸೆಂಟೆನ್ಸ್ ಅನ್ನ ಹೇಳಿ ಇವ್ರು ಏನ್ ಮಾಡ್ತಾರೆ, ಬರೀ ವಿಷಾದವನ್ನ ವ್ಯಕ್ತಪಡಿಸ್ತಾರೆ ಈ ಮುಸ್ಲಿಂ ಅಪಾಲಜಿಸ್ಟ್ಗಳು. ಸೊ ಇವರು ಈ ರೀತಿ ಮಾಡಬಾರ್ದು, ಭಯೋತ್ಪಾದಕತೆಯ ಕ್ರೂರತೆ ಏನಿದೆ ಅನ್ನುವಂಥದ್ದನ್ನು ಅವರು ತಿಳಿಸ್ಬೇಕು, ಜನರಿಗೆ ಅರ್ಥ ಮಾಡಿಸ್ಬೇಕು. ಅವರು ಈ ಭಯೋತ್ಪಾದಕರ ಕರಾಳತೆ ಏನಿದೆ ಅದನ್ನು ಒಪ್ಪಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು, ಧೈರ್ಯವನ್ನ ಮಾಡಬೇಕು ಅಂತ ಈ ಜರ್ನಲಿಸ್ಟ್ ಹೇಳಿದ್ದಾರೆ.
Radical Islam is not only a threat in the Muslim world, but also here in our midst. It is, in fact, the most direct threat to Western civilization in the world today. It is not enough, no, I'm sorry. It is not enough for Muslim apologists to point to statements of regret after terrorist attacks. They have to acknowledge the truth about their own past and present, the discrimination and cruelty towards non-Muslims, women and slaves that have characterized Islam from its inception.
So ಇಂಥವ್ರು ಬರೀ ಖಂಡನೆ ಮಾಡೋದು ಮಾತ್ರ ಅಲ್ಲ, ಇರುವಂತಹ ಸತ್ಯವನ್ನ ಇವರು ಒಪ್ಕೊಳ್ಬೇಕಾಗಿದೆ. ಇಸ್ಲಾಂ ಹೇಗೆ ಇಸ್ಲಾಮೇತರರ ವಿರುದ್ಧ ಮತ್ತು ತಮ್ಮದೇ ಧರ್ಮದ ಮಹಿಳೆಯರ ಮೇಲೆ ಯಾವ ರೀತಿ ದೌರ್ಜನ್ಯ ಎಸಗ್ತಾ ಇದೆ, ಈ ವಿಚಾರದ ಬಗ್ಗೆ ಇವರು ಮುಕ್ತವಾಗಿ ಮಾತಾಡಬೇಕು, ಇಂಥವರು ಧ್ವನಿ ಎತ್ತಬೇಕು. ಈ ಎಲ್ಲಾ ಸತ್ಯಗಳನ್ನ ಮುಸ್ಲಿಮರ ಪರವಾಗಿ ಮಾತನಾಡುವಂಥವರು ಒಪ್ಕೊಳ್ಬೇಕಾಗಿದೆ. ಇಲ್ಲ ಅಂದ್ರೆ ಇಡೀ ಯುರೋಪ್ನ ಸಂಸ್ಕೃತಿಯೇ ಸರ್ವನಾಶ ಆಗುತ್ತೆ. ಇಸ್ಲಾಂ ಅನ್ನೋದು ತನ್ನ ಹುಟ್ಟಿನಿಂದಲೂ ಇದೇ ರೀತಿ ಮನೋಧರ್ಮವನ್ನ ಹೊಂದಿದೆ ಅನ್ನೋದನ್ನ ಇವರು ಒಪ್ಕೊಳ್ಬೇಕಾಗಿದೆ ಅಂತ ಈ ಜರ್ನಲಿಸ್ಟ್ ಹೇಳಿದ್ದಾರೆ. ಅವತ್ತು ಅಂದ್ರೆ ಹನ್ನೆರಡು ವರ್ಷಗಳ ಹಿಂದೆ ಡೇನಿಯಲ್ ಜಾನ್ಸನ್ ಅವರು ಹೇಳಿದಂತಹ ಮಾತುಗಳು ಈಗ ನಿಜ ಆಗ್ತಾ ಇದೆ. ಅದಕ್ಕೆ ಇತ್ತೀಚಿನ ಒಂದು ಉದಾಹರಣೆ ಬೇಕು ಅಂತ ಹೇಳಿದ್ರೆ, ಒಬ್ಬ ಯೂಟ್ಯೂಬರ್ ಬ್ರಿಟನ್ಗೆ ಹೋಗಿ ವ್ಲಾಗ್ ಮಾಡಿದ್ದಾನೆ. ಆತ ಮಾಡಿರುವಂತಹ ಈ ವಿಡಿಯೋದಲ್ಲಿ ಮಸೀದಿಗೆ ಹೋಗಿದ್ದಾನೆ. ಮಸೀದಿಗೆ ಹೋಗಿ ಅಲ್ಲೇ ಇದ್ದಂತಹ ವ್ಯಕ್ತಿಗಳ ಹತ್ರ ಮಾತನಾಡಿಸಿದ್ದಾನೆ. ಆ ಯೂಟ್ಯೂಬರ್ ಅಲ್ಲಿ ನಡ್ಕೊಂಡು ಹೋಗ್ತಾ ಹೋಗ್ತಾ, ನೋಡಿ ನನ್ನ ಸುತ್ತ ಎಷ್ಟು ಮಸೀದಿಗಳು ತಲೆ ಎತ್ತಿದೆ ಅನ್ನೋದನ್ನ ನೋಡಿ, ಟ್ರೈನ್ನಿಂದ ಇಳಿದ ತಕ್ಷಣ ಕಾಣುವಂತಹ ಸೈನ್ ಬೋರ್ಡ್ಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನೂ ನೋಡಿ, ಶಾಲೆಯಿಂದ ಮಕ್ಕಳು ಹೊರಬರುವಂತಹ ದೃಶ್ಯ ಯಾವ ರೀತಿ ಇದೆ, ಇಲ್ಲಿನ ಜಾಹೀರಾತುಗಳು ಯಾವ ರೀತಿ ಇದೆ, ಇಲ್ಲಿನ ರಾಜಕೀಯ ಅಭ್ಯರ್ಥಿಗಳು ಯಾರು, ಅವರು ಹೇಗಿದ್ದಾರೆ, ದಿನಸಿ ಅಂಗಡಿಗಳಲ್ಲಿ ಯಾರೆಲ್ಲ ಇದ್ದಾರೆ, ಇಲ್ಲಿನ ದಿನಸಿ ಅಂಗಡಿಗಳು ಯಾವ ರೀತಿ ಬದಲಾಗಿದೆ, ಇಂಗ್ಲೆಂಡ್ ಈಗ ಗುರುತಿಸಲಾಗದಷ್ಟು ಬದಲಾಗಿದೆ, ಈ ಬದಲಾವಣೆಗೆ ಕಾರಣ ಏನು, ಇಂಗ್ಲೆಂಡ್ ಯಾಕಿಷ್ಟು ಬದಲಾವಣೆಯನ್ನ ಕಂಡಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಾಗಿ ನಾನಿವತ್ತು ಇಂಗ್ಲೆಂಡ್ಗೆ ಬಂದಿದ್ದೀನಿ ಅಂತ ಆ ಯೂಟ್ಯೂಬರ್ ಹೇಳ್ತಾನೆ. ಈ ಯೂಟ್ಯೂಬರ್ ಆ ಮಸೀದಿ ಹತ್ರ ಇದ್ದಂತಹ ಒಬ್ಬ ವ್ಯಕ್ತಿಯನ್ನ ಮಾತಾಡಿಸ್ತಾನೆ. ಶುಕ್ರವಾರದ ದಿನ ಈ ಮಸೀದಿಗೆ ಎಷ್ಟು ಜನ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಆ ವ್ಯಕ್ತಿ, ಶುಕ್ರವಾರದ ದಿನ ಅಂತೂ ತುಂಬಾ ಜನ ಬರ್ತಾರೆ, ಸುಮಾರು ಒಂದು ಹತ್ತು ಸಾವಿರ ಜನರು ಇಲ್ಲಿಗೆ ಬರ್ತಾರೆ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಯೂಟ್ಯೂಬರ್ ನಿಜಕ್ಕೂ ಒಂದ್ಸಲ ಶಾಕ್ ಆಗಿ ಹೋಗ್ತಾನೆ, ಈ ಮಸೀದಿಗೆ, ಈ ಸ್ಥಳಕ್ಕೆ ಇಷ್ಟೊಂದು ಜನ ಒಂದೇ ದಿನ ಬರ್ತಾರಾ ಅಂತ. ಆಮೇಲೆ ಆ ವ್ಯಕ್ತಿ ಹೇಳ್ತಾನೆ, ಇದು ತುಂಬಾ ಜನನಿಬಿಡ ಪ್ರದೇಶ, ವರ್ಷಕ್ಕೆ ಇಲ್ಲಿ ಮಿಲಿಯನ್ ಗಟ್ಟಲೆ ಜನರು ಬರ್ತಾರೆ, ಈ ರೀತಿ ಎಲ್ಲ ಹೇಳ್ತಾ ಹೋಗ್ತಾನೆ. ಇದನ್ನ ಕೇಳಿಸ್ಕೊಂಡಂತಹ ಯೂಟ್ಯೂಬರ್ ಒಂದು ಕ್ಷಣಕ್ಕೆ ಆಶ್ಚರ್ಯ ವ್ಯಕ್ತಪಡಿಸ್ತಾನೆ. ಇದು ಯು ಕೆನೋ ಅಥವಾ ಯಾವುದೋ ಮುಸ್ಲಿಂ ಕಂಟ್ರಿನೋ, ಇಲ್ಲಿ ಇಷ್ಟು ದೊಡ್ಡ ಮಸೀದಿ ನಿರ್ಮಾಣ ಆಗೋದಕ್ಕೆ ಹೇಗೆ ಸಾಧ್ಯ, ಇವರಿಗೆ ಫಂಡ್ ಎಲ್ಲಿಂದ ಬರ್ತಾ ಇದೆ, ಇಷ್ಟು ದೊಡ್ಡ ಮಸೀದಿಯನ್ನ ನಿರ್ಮಾಣ ಮಾಡಬೇಕಾದ್ರೆ ಎಷ್ಟು ದುಡ್ಡು ಬೇಕು, ಆ ದುಡ್ಡೆಲ್ಲಿಂದ ಬರ್ತಾ ಇದೆ, ಇಷ್ಟೊಂದು ಜನರು ಇಲ್ಲಿ ಸೇರ್ಕೊಳ್ತಾರೆ, ಶುಕ್ರವಾರ ಹತ್ತು ಸಾವಿರ ಅಂತೆ, ಪ್ರತಿ ವರ್ಷಕ್ಕೆ ಮಿಲಿಯನ್ ಗಟ್ಟಲೆ ಜನ ಬರ್ತಾರಂತೆ, ಅವರೆಲ್ಲ ಎಲ್ಲಿಂದ ಬರ್ತಾರೆ, ಇದೆಲ್ಲ ಪ್ರಶ್ನೆ ಆ ಯೂಟ್ಯೂಬರನ್ನ ಕಾಡುತ್ತೆ.
How many people attend this mosque, would you say?
In the Juma Friday, around ten thousand.
What? ten thousand on a, on one day?
Yeah. This is the busiest mosque in the Europe.
In, in all of Europe?
All of Europe.
Wow, I didn't know that.
One of the busiest and one of the biggest.
That's, yeah. Okay.
Few millions people come every year in this place.
Few million per year?
Few million play, pray worship.
That's awesome. That's great. All right. Well, I appreciate it 'cause
ಆಸ್ಟ್ರೇಲಿಯಾದಲ್ಲಿ ನಡೆದಿರುವಂತಹ ಘಟನೆಯನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು ಈ ಯೂಟ್ಯೂಬರ್ ಮತ್ತು ಜರ್ನಲಿಸ್ಟ್ ಹೇಳಿರುವಂತಹ ಮಾತುಗಳನ್ನ ಮುನ್ನೆಲೆಯಲ್ಲಿ ಇಟ್ಕೊಂಡು ನೋಡಿದ್ರೆ ಹೀಗೆ ಯಾಕೆ ಆಗ್ತಿದೆ ಅನ್ನೋದು ಸ್ಪಷ್ಟವಾಗಿದೆ. ಈ ರೀತಿ ಆಗೋದನ್ನ ನಿಲ್ಲಿಸಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಗೊತ್ತಾ? ಆಸ್ಟ್ರೇಲಿಯಾದಲ್ಲಿ ಗನ್ ಹಿಡ್ಕೊಂಡು ಆತ ಶೂಟ್ ಮಾಡ್ತಾ ಇದ್ದಾಗ ಅವನ ಕೈಯಿಂದ ಗನ್ನನ್ನ ಕಿತ್ಕೊಂಡ್ರಲ್ಲ ಒಬ್ಬ ಮುಸ್ಲಿಂ, ಆ ವ್ಯಕ್ತಿಯ ತರ ಯೋಚನೆ ಮಾಡ್ಬೇಕು. ಎಲ್ಲ ಮುಸ್ಲಿಮರು ಆ ವ್ಯಕ್ತಿಯ ಮನಸ್ಥಿತಿಯನ್ನ ಹೊಂದಬೇಕು. ಈ ರೀತಿ ಆದಾಗ ಮಾತ್ರ ಇದನ್ನೆಲ್ಲ ನಿಲ್ಲಿಸಬಹುದು, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ.